ಬಿಜೆಪಿ ಹಿರಿಯ ನಾಯಕ ಮತ್ತು ಪ್ರಧಾನಿ narendra modi ಇಂದು ಮಧ್ಯಪ್ರದೇಶದ ಬಾಲಾಘಾಟ್ನಲ್ಲಿ rally ಉದ್ದೇಶಿಸಿ ಭಾಷಣ ಮಾಡಿದರು. ಪ್ರಸ್ತುತ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಂತ್ರವನ್ನು ಪಾಲಿಸುತ್ತಿದ್ದು, ದೇಶದ ಗ್ರಾಮೀಣ ಮತ್ತು ನಗರವಾಸಿಗಳಿಗೆ ಎಲ್ಲ ರೀತಿಯಲ್ಲೂ ಪ್ರಾಮುಖ್ಯತೆಯನ್ನು ನೀಡಿದೆ.
दूर से फूलझड़ी से उस रॉकेट को अग्नि देते हैं और फिर रॉकेट उड़ता है।
ದಲಿತ, ಹಿಂದುಳಿದ ಮತ್ತು ಬುಡಕಟ್ಟು ಸಮುದಾಯದ ನಾಗರಿಕರಿಗೆ ಗೌರವ ಮತ್ತು ಅವಶ್ಯಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಹೆಚ್ಚಿನ ಆದ್ಯತೆ ನೀಡಿದೆ ಎಂದು ತಿಳಿಸಿದರು.
होता है ना ऐसा? ऐसा होता है ना? आप फूलझड़ी देख करके भी लगता तो है वाह वाह बहुत बढ़िया पटाखे फूट रहे हैं, लेकिन उसका लक्ष्य तो उस रॉकेट को ऊपर ले जाना होता है।
ಕಾಂಗ್ರೆಸ್ ಸರ್ಕಾರವು ಸ್ವಾತಂತ್ರ್ಯ ಸೇನಾನಿ ಗೋವಿಂದ ಗುರು ಅವರಿಗೆ ಮಾನ್ಯತೆ ಮತ್ತು ಗೌರವ ಸಮರ್ಪಣೆಯನ್ನು ಸಲ್ಲಿಸದಿದ್ದರಿಂದ ಬಿಜೆಪಿ ಸರ್ಕಾರವು ಮಾನ್ಯರಿಗೆ ಗೌರವಪೂರ್ಣ ವಂದನೆಯನ್ನು ಸಹ ಸಲ್ಲಿಸುತ್ತಿದೆ.
वैसे ही मोदी ने अब तक जो काम किया है ना, वो तो फुलझड़ी है, फुलझड़ी।
ಸಂತ ಬಿರ್ಸಾ ಮುಂಡರ ಜನ್ಮಶತಾಬ್ದಿ ಈ ಸಂದರ್ಭದಲ್ಲಿ ಮೊದಲ ಬಾರಿಗೆ ಬುಡಕಟ್ಟು ಮೆಚ್ಚುಗೆಯ ದಿನಾಚರಣೆಯನ್ನು ಆರಂಭಿಸಿ ತಾಂತ್ಯಾ ಮಾಮಾ ಅವರ ಗೌರವಾಧಾರವನ್ನು ಸಲ್ಲಿಸಿದೆ.
अभी तो विकास का रॉकेट और ऊंचे ले जाना है। भारत के पूरे सामर्थ्य से असली दिवाली मरनी ये तो अभी बाकी है।
ಪ್ರಸ್ತುತ ಭಾರತೀಯ ವಿದೇಶ ನೀತಿಯನ್ನು ಹೊರದೇಶಗಳಲ್ಲಿ ವಿಪಕ್ಷಗಳ ಮಿಥ್ಯ ಪ್ರಚಾರಗಳ ಹೊರತಾಗಿಯೂ ನಮ್ಮ ಸರ್ಕಾರ ಸಾಕ್ಷ್ಯಾಧಾರಗಳೊಂದಿಗೆ ಅದರ ಸತ್ಯಾಸತ್ಯತೆಯನ್ನು ಬಹಿರಂಗಗೊಳಿಸಿದೆ ಎಂದರು.
और इसके लिए ही मैं आपसे आशीर्वाद मांगने आया हूं। सरकार वंचितों को वरीयता देते हुए काम कर रही है। भाजपा ने समाज के उस दलित, पिछड़ा, आदिवासी वर्ग को सम्मान दिया है जिसे पिछली सरकारों ने पहचान।
2024ರ ಲೋಕಸಭಾ ಚುನಾವಣಾ ಸಮರವು 21ನೇ ಶತಮಾನದ ಮಹತ್ವಪೂರ್ಣ ಚುನಾವಣೆಯಾಗಿದೆ.
एक समय था
ಕಳೆದ 10 ವರ್ಷಗಳಲ್ಲಿ narendra modi ನೇತೃತ್ವದ ಸರ್ಕಾರ ದೀಪಾವಳಿಯ ಟ್ರೇಲರ್ ಅಧಿಕಾರವನ್ನು ಮಾತ್ರ ನೀಡಿದೆ.
जब मध्य प्रदेश में केवल
ಆದರೆ ನಿಜವಾದ ಭರ್ಜರಿಯಾದ ದೀಪಾವಳಿ ಈ ಚುನಾವಣೆಯ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಆಚರಿಸಲಿದೆ ಎಂದರು.
10% घरों में पाइप से पानी पहुंचता था। अधिकांश आदिवासी इलाकों में पानी की सप्लाई की सुविधा तक नहीं थी।
ಮಧ್ಯಪ್ರದೇಶದಲ್ಲಿ ವಂದೇ ಭಾರತ ರೈಲ್ವೆ ಸಂಚಾರ ವ್ಯವಸ್ಥೆ, ನವೀಕೃತಗೊಂಡ ರೈಲ್ವೆ ನಿಲ್ದಾಣಗಳು, ಪ್ರತ್ಯೇಕವಾಗಿ ಬಾಲಾಘಾಟ್ನ 12 ಪ್ರಸಿದ್ಧ ಸೀರೆಯ ವಿನ್ಯಾಸಗಳನ್ನು ಬನಾರಸ್ ಸೀರೆಯ ವಿನ್ಯಾಸದ ತರಹ ರಾಷ್ಟ್ರಮಟ್ಟದ ಮೌಲ್ಯಾಧಾರಿತ ಖಾತರಿ ದೊರೆಯಲು ಬಿಜೆಪಿ ಸರ್ಕಾರ ಅನುವು ಮಾಡಿಕೊಟ್ಟಿದೆ.
हमने इतने कम समय में एमपी के करीब 70 लाख घरों में नल से जल की सुविधा पहुंचा दी है।
ಆದ್ದರಿಂದ ಮುಂಬರುವ ಚುನಾವಣಾ ಫಲಿತಾಂಶವು ಮಧ್ಯಪ್ರದೇಶ ಮತ್ತು ಭಾರತವನ್ನು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಪಡಿಸಲು ನಿಮ್ಮ ಬೆಂಬಲ ಅತ್ಯಗತ್ಯ ಎಂದು ಪ್ರಧಾನಿ ತಿಳಿಸಿದರು.
आज एमपी के 80 लाख से अधिक किसानों को किसान सम्मान निधि का लाभ मिल रहा है।
narendra modi ಅವರು 3 ದಿನಗಳಲ್ಲಿ ಎರಡನೇ ಬಾರಿಗೆ ಮಧ್ಯಪ್ರದೇಶಕ್ಕೆ ಆಗಮಿಸಿದ್ದಾರೆ.
यहां का किसान जो चिन्नौर चावल उगाता है और जो मुझे भी भेंट भी दिया गया, उसे अब पूरे देश में पहचान मिली है। यही नहीं, कांग्रेस ने हमारे आदिवासी भाई बहनों को जल, जंगल, जमीन के अधिकारों से भी वंचित रखा था।
आज 1 करोड़ से ज्यादा जनजातीय समाज के लोग पेशा कानून का लाभ ले रहे हैं। लाखों आदिवासी भाई बहनों को वन अधिकार का पट्टा भी भाजपा सरकार ने ही दिया है।
हुए कार्यक्रमों को अगर देखें तो अनेक मंदिरों में जाकर दर्शन किया, अनेक जगहों पर जाकर प्रधानमंत्री narendra modi ने पूजा अर्चना की थी और पिछले 100 दिनों में अगर
ಬಿಜೆಪಿಯ ಹಿರಿಯ ನಾಯಕ ಹಾಗೂ ಪ್ರಧಾನಿ narendra modi ತಮಿಳುನಾಡಿನ ಚೆನ್ನೈನಲ್ಲಿಂದು ಸಂಜೆ ರೋಡ್ ಶೋ ಮೂಲಕ ಬಿಜೆಪಿ ಮಾಡಿದರು. ರೋಡ್ ಶೋ ಸಂದರ್ಭದಲ್ಲಿ ರಸ್ತೆಯ ಇಕ್ಕೆಲಗಳಲ್ಲಿ ಸೇರಿದ್ದ ಜನಸಮೂಹದಿಂದ ಪ್ರಧಾನಿ ಅವರಿಗೆ ಪುಷ್ಪವೃಷ್ಟಿ ಮಾಡಲಾಯಿತು.
प्रधानमंत्री narendra modi पहुंचे हैं, जबरदस्त उत्साह लोगों में, जनता पुष्प वर्षा करके अपने प्रिय नेता का स्वागत कर रही है और प्रधानमंत्री narendra modi अभिवादन स्वीकार कर रहे हैं और साथ ही साथ जनता अभिनंदन कर रही तो अभिवादन का जवाब दे रहे हैं प्रधानमंत्री narendra modi जनता जनार्दन के सामने।
ಪ್ರಧಾನಿ ಅವರೊಂದಿಗೆ ಬಿಜೆಪಿ ಮುಖಂಡರು ಹಾಗೂ ಅಭ್ಯರ್ಥಿಗಳು ಪಾಲ್ಗೊಂಡಿದ್ದರು.